ಕರೆಕ್ಟ್ ಅತ್ತಿದೇವನು, ನಾವೇನ್ ತಪ್ಪಂದಿಲ್ಲ.
ಹಾ. ಇದು ಬೇರೆ.
ಇನ್ನವೇ ಕರೆಕ್ಟ್ ನೀವು ಹೇಳುದು.
ಹಾ.
ಆಕೆಗೆ ಎಲ್ಲಿ ಕೊಡ್ತು?
ಇಷ್ಟ ಏನು?
ಈಗ ಅಲ್ಲಿ ಪೂಜೆ ಢಾಣೆಗಳಿಗೆ, ಢಾಣೆಗಳಂದ್ರೆ ಯಾರು?
ಹೌದು
ಮಾಳಿಂಗರಾಯನ ಬೀಗರು.
ಹೌದು
ಆ ಹೆಣ್ಮಗಳಿಗೆ ಕೊಟ್ಟ ಬಳಕ ಆ ಹೆಣ್ಮಗಳ ಸಂಗಟ ಅದು ಪೂಜೆ ಹೋಗ್ಬೇಕಾಗ್ಯದ. ಆಕಿನ ಲಗ್ನ ಆಗ್ಯದೇನಿಲ್ಲ. ಅದಿಟ್ಟು ನೀವು ಸರಿಯಾಗಿ ನಮ್ಗೆ ಉತ್ತರ ಕೊಡ್ರಿ.
ಪ್ರತ್ಯೇಕವಾಗಿ ತಂಗಿ ಮೀನಾಕ್ಷಿ ಮ್ಯಾಳ ಈಗ ಒಂದು ವರ್ಷದ ಮ್ಯಾಳ ಐತಿ.
ಹೌದು.
ಹೋದ ವರ್ಷ ದೀಪಾವಳಿಗೆ ಚಾಲು ಮಾಡಿದೀವಿ. ದೀಪಾವಳಿ ಹಿಡ್ಕೊಂಡು ಇಲ್ಲಿ ಚಟ್ಟಿ ತನಕ ಒಂದ್ ವರ್ಷ ಮ್ಯಾಗ ತಿಂಗಳ ಅದಾಗೈತಿ.
ಆಗೈತೆ ಆಗೈತ್ರಿಪ್ಪ.
ಇನ್ನೂ ಮುಂದೆ ಎಲ್ರ ಕೂಡ್ತೀವಿ. ನಮ್ಮ ಮಾಸ್ತರ್ಗ ನನಗ ಒಂದು ವಿಷಯ ಏನೈತಿ ಅಂತ ಕೇಳಿದ್ರ ಹೊಸಾದಿದು.
ಏನೈತ್ರಿ?
ಈಗ ಇದನ್ನೇ ಒಳಗಿನ ಪರಮಾತ್ಮ ಹೊರಗಿನ ಪರಮಾತ್ಮ ಮಾತಾಡೋನು.
ಏನ
ಮುಂದಿನ ಟೇಜ್ಗೆ ವಿಷಯ ಏನು ಅಂತ ಕೇಳಿದ್ರ ಪರಮಾತ್ಮ ಶ್ರೇಷ್ಠೋ ಏನು ಪರಮ ಆಪ್ತ ಶ್ರೇಷ್ಠೋ? ಈ ವಿಷಯ ಯಾರೇ ಇಟ್ಟಾರನ್ ಎಲ್ರಿ ನೋಡ್ರಿ. ಪರಮಾತ್ಮ ಮತ್ತು ಪರಮ ಆಪ್ತ
ಅನ್ನೋದು ಸರ್
ಮುಂದೆ ಎಲ್ಲೇ ಕೂಡ್ಲಿ ನಾವು
ಬೇಕಾದಲ್ಲಿ ಕೊಡ್ರಿ ನೀವು.
ಈ ವಿಷಯ ನೀವು ಪರಮಾತ್ಮನ ಹಿಡ್ಕೋರಿ, ಪರಮ ಆಪ್ತನ ಹಿಡ್ಕೊಡಿ.
ನಾವ ಬೇಕಾ ಹಿಡ್ಕೊರಿ ಸರ್, ನಾವ್ ಹೇಳೋದಿಲ್ಲ.
ಹಾ, ಮುಂದಿನ ಸಂಧಿಗೆ ನೀವು ಒಂದು ಮಾತು ಮಾತಾಡ್ರಿ.
ಹೌದಾ
ತಿಕೋಟ ಚಂದು ಮಾಸ್ತರ ಇಂಥದ್ದು ಒಂದು ವಿಷಯ ನಾ ಹೊಸದು ತೆಗೆದೀನಿ, ನಿನ್ನ ಕುಬಿ ಇದ್ರ ಮುಂದಿನ ಟೇಜಿಗೆ ಮಾತಾಡ ಅಂತ ಹೇಳಿ ನನಗ ವಿಷಯ ಇಡ್ರಿ. ಎತ್ತಿ ಮಾತಾಡ್ಲಿಕ್ಕೆ ಅಂದ್ರೆ ಇದು ಮಾಳಿಂಗರಾಯನ ವಂಶಕ್ಕೆ ಹುಟ್ಟಿಲ್ಲ ಅಂತ ತಿಳ್ಕೊರಿ.
ಸರ್? ಹಂಗ ಹಾಗಾರಿಲ್ರಿ, ಕೈ ಕೊಟ್ಟು ಕುಸ್ತಿ ಇಡ್ರಿ ಮತ್ತ ಗೊತ್ತೈತೆ ಅವ್ರಿಗೆ.
ಇರ್ಲಿ, ಸಂತೋಷ ಐತಿ.
ಹೌದ್.
ಆದ್ರೂ ಕೂಡ ಮಾಳಿಂಗರಾಯನ ಮಠಮನಿ ಮಾರ್ಗ ಹಾಡ್ತಿರ್ತಕ್ಕಂಥವ್ರಿಗೆ ಒಂದು ಪ್ರಶ್ನೆ, ಇನ್ನ ಅಮೋಘಸಿದ್ಧನ ಮಾರ್ಗ ಹಾಡ್ತಿರ್ತಕ್ಕಂಥವ್ರಿಗೆ ಒಂದು ಪ್ರಶ್ನೆ ಅಂತ ಹೇಳಿ ಒಂದೆರಡು ವಿಷಯಗಳನ್ನ ಇಟ್ಟಾರ.
ಹಿಂಗ ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಆ ಗೋವಿಂದಪುರದೊಳಗ ಮಾಧುಲಿಂಗ ನಾಗರ ಮಡುವಿನೊಳಗ ಜಿಗದಿರ್ತಕ್ಕಂಥ ಸಂದರ್ಭದೊಳಗ ಅಲ್ಲಿ ಏಳೂರು ವಾಲಗ ಕೂಡಿಸಿ ಅಲ್ಲಿ ಶಿವಸ್ಥಾನ ನುಡಿಸ್ಯಾರ.
ಏನ್ರಿ? ಹೌದ್.
ಏಳೂರು ವಾಲ್ಗೆ ಯಾವ್ಯಾವ ಬಂದದ್ದು ಅಂತ ಹೇಳಿ ಅವ್ರಿಗೆ ಕೇಳ್ಯಾರ.
ಪ್ರಶ್ನೆ ಅವ್ರು ಹೇಳಿಲ್ಲ.
ಆ ಇನ್ನು ಬೀಜ ಗುಂತಿ ಮ್ಯಾಗ ಮಾಳಿಂಗರಾಯಾಗ ಒಬ್ಬ ಸಾಕಿದ ಮಗಳು ಅಂತಂದ್ರ ಅವರು.
ಏನ್ರಿಪ್ಪ? ಹಾ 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 ಹೌದೌದು.
ಆ ಮಾಳಿಂಗರಾಯಾಗ ಸಾಕಿದ ಮಗಳ ಅಂತ ಹೇಳಿ ಇಲ್ಲ, ಆಕಿ ಸಾಕಿದ ಮಗಳ ಗತ್ಲೇನೆ ಮಗಳ ತರಾನೇ ಮಹಿಮಾ ಪುರುಷ ಮಾಳಿಂಗರಾಯ ನೋಡ್ತಿದ್ದ.
ಹೆಂಗ್ರಿ? ಹೌದ್.
ಆಕಿ ಒಂದು ಭಕ್ತಿಗೆ ಆಕಿ ಭಾವಕ್ಕೆ ಮೆಚ್ಚಿ ಆ ಧಾನ್ಯಗಳು ಅಂತಕ್ಕಂತ ಮನಿತಾನದ ಹೆಣ್ಣ ಮಗಳಿಗೆ.
ಏನ್ರಿ?
ಹೌದಿಲ್ಲ? ಆಕೇನು ಮಗಳಲ್ಲ ತಂದ್ರ ಬೇ ನಾವು ಒಪ್ಪಿಗೆದ. ಮಠ ಆಕೆಗೆ ದಾನ ನೀಡ್ಯಾನ. ಆ ಮಠದ ಒಳಗ ಇರತಕ್ಕಂತ ಢಾಣೆಗಳ ಮಂತಾನ ಹೆಣ್ಮಗಳಿಗೆ ಯಾವ ಊರಿಗೆ ಕೊಟ್ರು?
ಹಾ ಹಾ
ಏನು ಕೇಳಿಲ್ಲ ತಲ್ಲ ಕೇಳಿದೆವು. ಕೇಳ ಕೇಳಲಿ ಒಂದ್ ಸ್ವಲ್ಪ ನಮ್ಮಲ್ಲಿ ಬಿ ಆಗಿರ್ಬೇಕು. ಅದಕ್ಕೆ ಈಗ ಬಸವಣ್ಣ ಏನಂದ್ರ ಢಾಣೆಗಳ ಮಂತಾನ ಹೆಣ್ಮಗಳು ಮಾಳಿಗರಾಯ ಸೇವೆ ಮಾಡ್ಯಾಳ, ಆಕಿಗೆ ಅದು ಮಠ ದಾನ ನೀಡ್ಯಾರ. ಆ ಹೆಣ್ಮಗಳಿಗೆ ಯಾವ ಊರಿಗೆ ಕೊಟ್ಟಾರ, ಆಕಿನ ಗಂಡನ ಹೆಸರು ಏನು? ಇದು ವಿಷಯ ಮಾತಾಡಿದ್ರೆ ಮತ್ತ ಐವತ್ತೊಂದು ರೂಪಾಯಿ ಕಾಣಿಕೆ ಬಸಗೌಡರು ಕೊಟ್ಟಾರ. ಸರಿಯಾಗಿ ಉತ್ತರ ನೀವು ಕೂಡ್ರಿ ನೋಡ್ರಿ.
ಹಲೋ.
ಸಭಾ ಪಂಡಿತರಲ್ಲಿ
ಹೌದು.
ಕೋಣಬಗಿ ಗ್ರಾಮದ
ಹೌದಾ?
ಕ್ಷೇತ್ರದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ?
ಅಮೋಘ ಸಿದ್ಧ ಮುತ್ಯ ಹಾಗೂ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ಮುತ್ಯನ ಒಂದು
ಹೌದು
ಪವಿತ್ರವಾಗಿರ್ತಕ್ಕಂಥ ಈ ಜಾಗದೊಳಗೆ ಕೂಡಿರ್ತಕ್ಕಂಥ
ಹೌದು
ಸಮಸ್ತ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ
ಹೌದೌದ್ರಿಪ್ಪ.
ಮತ್ತೊಮ್ಮೆ ಈ ಒಂದು ತಿಕೋಟ ಗ್ರಾಮದ ಶ್ರೀ ಹೊನಮಿಸ್ರಾಯನ ಡೊಳ್ಳಿನ ಗಾಯನ ಸಂಘದವರಿಂದ
ಎರಡನೇ ಸಂಧೆ ನಮಸ್ಕಾರ ಹೇಳುತ್ತಾ
ತಮ್ಮೆಲ್ಲರಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡಿ
ಹೌದು ಹೌದು ಮಾಡುತ್ತಾರಿಪ್ಪ.
ಮಹಾತ್ಮರೆನಿಸಿಕೊಂಡಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರ ಸಂತಣ್ಣ.
ಏನಂತ ಹೇಳ್ತಾರೆ ಸರ್ ಮಹಾತ್ಮರ ಮಾತ?
ಹಗರ ಕಾಲ ಜಗಕ್ಕೆ ಬಂತಣ್ಣ, ಹರಿಹರರ ಕೋಪ ಜಗದ ಪ್ರಾಣಿಗೆ ಮೇಲಾದಿತ್ತಣ್ಣ.
ಮೇಲಾದಿತ್ತಣ್ಣ
ಹೊನ್ನು ಹೆಣ್ಣು ಮಣ್ಣಿಗಾಗಿ ಸೊನಗನಂತೆ ತಿರುಗುವರಣ್ಣ, ಬಲ್ಲಿದ ಶರಣರು ಊರ ಬಿಟ್ಟ ಹೋಗುವರಣ್ಣ.
ಹೋಗುವರಣ್ಣ.
ಹುಲ್ಲ ಕಲ್ಲಿಗೆ ಜಗಳ ಹತ್ತುವುದಣ್ಣ, ಹುಲ್ಲೆದ್ದ ಬಡಿಯುವಾಗ ಕಲ್ಲ ಪುಡಿ ಪುಡಿ ಆದಿತ್ತರಣ್ಣ.
ಹೌದ
ದಾರು ಕುಂತ ಮಾರಿತ್ತಣ್ಣ, ಹಾಲ ಹೊತ್ತ ಮಾರಿತ್ತಣ್ಣ.
ಹೌದ್ ಹೌದ್ರಿಪ್ಪ.
ಅಣ್ಣ ತಂಗಿ ಕಂಕಣ ಕಟ್ಟು ಕಾಲ ಬಂದಿತ್ತಣ್ಣ.
ಹೌದ್ ಹೌದ್ ಏನ್ರಿಪ್ಪ?
ಎಂಟೆತ್ತು ಹೋಗಿ ಒಂಟೆತ್ತು ಉಳ್ದಾವ್ರಣ್ಣ, ಕುಂಬಳ ಸೊಟ್ಟ್ಯಾಗ ನೀರು ಕುಡ್ದಿರಣ್ಣ.
ಹೌದ ಗಪ್ರಿತ.
ಈ ಜಗತ್ತಿನೊಳಗೆ ಕೇಳಬಾರ್ದ ಕೇಳಿರಣ್ಣ, ನೋಡಬಾರ್ದ ನೋಡಿರಣ್ಣ ಅಂತೇಳಿ ಕೊಡೆ ಕಲ್ಲದವ್ರು ಹೇಳಿರ್ತಕ್ಕಂತ ಮಾತ.
ಯಾರಿಪ್ಪ? ಇದೇ ಮಾತ.
ಇದನ್ನು ಬರದಿಟ್ಟವ್ರು ಯಾರು ಅಂತ ಕೇಳಿದ್ರ ಬಬಲಾದಿ ಮಹಾತ್ಮರು
ಏನ್ರಿಪ್ಪ ಮಾತ?
ಹೇಳಿದ್ರವರು.
ಏನಂತ ಹೇಳಿದ್ರು ಮಾತ?
ಎಲ್ಲಾ ದೇವರ ಪೂಜೆ ಬಂದಾಗ್ತಾವು ಅಂತ ಹೇಳಿದ್ರು.
ಅಂದಾಗ್ರಿಪ್ಪ.
ಜಗಕ್ಕ ಕೀಲಿ ಬೀಳ್ತೈತಿ ಅಂತ ಹೇಳಿ ನುಡಿದಿದ್ರು.
ಅವಾಗ
ಜಗಕ್ಕ ಕೀಲಿ ಬೀಳ್ತೈತಿ ಅಂದಾಗ ಜಗತ್ತಿನಾಗಿನ ಜನರಿಗೆಲ್ಲ ಹುಚ್ಚಿಡಿತು.
ಹುಚ್ಚಿಡಿತು. ಹೇಗೆ ಕೇಳಿ ಬೀಳ್ತಾವ ಜನ ಹುಚ್ಚಿಡಿತು.
ಜಗಕ್ಕೆ ಹೆಂಗ ಕೀಲಿ ಬೀಳ್ತಿರಬಹುದು ಅಂತ ಹೇಳಿ ವಿಚಾರ ಮಾಡೋದ್ರೊಳಗಾಗಿ ಈಗ ನೋಡಿದೀವಿ ನಾವು ಹಿಂದ ಮೂರ್ನಾಲ್ಕು ವರ್ಷದಿಂದ ಜಗಕ್ಕ ಗೌರ್ಮೆಂಟ್ದವ್ರು ಕೀಲಿ ಹಾಕದಂಗ ಲಾಕ್ಡೌನ್ ಮಾಡಿಬಿಟ್ರು.
ಏನಾತ್ರಿಪ್ಪ? ಏನು ಹೌದು, ಲಾಕ್ಡೌನ್ ಮಾಡ್ಬಿಟ್ರು. ಓನ್ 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 ಲಾಕ್ಡೌನ್ ಆಯ್ತು.
ಓಣಿ ಓಣಿ ಅಟ್ಟೆ ಅಲ್ಲ, ಇಡೀ ಊರ ಲಾಕ್ಡೌನ್ ಮಾಡ್ಯಾರ ಅವರು.
ರೋಡ್ ಮೇಲೂ ಲಾಕ್ಡೌನ್ ಆಯ್ತು.
ಹೌದಿಲ್ಲ?
ಹೌದಾ
ಅದಕ್ಕ ಪುಣ್ಯಾತ್ಮರೇ ಅಂತ ಯಾವ ವಿಷಯಗಳನ್ನ ಚರ್ಚೆ ಮಾಡ್ಲಾರ್ದೆ
ಗೌಡ್ರ? ಅವಾಗ ನಮ್ಮ ಓಣಿ ನಮ್ಮ ಊರ್ ಕಡೆ ಕರ್ನಾಟಕ ನೀವು ಬರ್ತಿದಿಲ್ಲ, ನಿಮ್ ಕಡೆ ನಾವು ಬರ್ತಿದಿಲ್ಲ.
ಇಜುಗೌಡ್ರು ಹೇಳ್ತೀನ ಇದು.
ಇರ್ಲಿ, ಸಂತೋಷ ಐತಿ.
ಹಾ
ಆದ್ರೂ ಕೂಡ ಈಗ ವಿಶೇಷವಾಗಿ ಆ ಒಂದೆರಡು ವಿಷಯ ನಡೆಸೋನು ಮೇಲಾಗಿ ಆ ವಿಷಯದ ಬದ್ದದೊಳಗೆ ನಮ್ಮ ಮಟ್ಟಿಗೆ ಎಷ್ಟು ನೆಲಕಿಸ್ತಾನ ಭಗವಂತ ಅಷ್ಟರ ಮಟ್ಟಿಗೆ ಮಾತಾಡ್ಕೋತ ಹೋಗುನು ಅಂತ ಹೇಳಿ ನಮ್ಮ ಗೌಡ್ರ ಮ್ಯಾಳದವ್ರು ಎಲ್ಲಾರು ತೀರ್ಮಾನ ಮಾಡಿಕೊಂಡು
ಹೌದು ಅಟ್ಟೆ ಟೈಮ್ ಬಾಳಿಲ್ಲ ಅಂತ ಹೇಳ್ಯಾರ ಅವ್ರು.
ಅವರು ಒಂದು ವಿಷಯ ಇಟ್ರು.
ಏನಿಟ್ರಿಪ್ಪ
ಒಳಗಿನ ದೇವರು ಶ್ರೇಷ್ಠದಾನೋ ಏನು ಹೊರಗಿನ ದೇವರು ಶ್ರೇಷ್ಠದಾನೋ ಅಂತ ಹೇಳಿ ಅವ್ರ ವಿಷಯ ಇಡೋಕ್ಕಿಂತ ಮುಂಚಿತವಾಗಿ ಆ ಹಿರಿಯರಾಗಿರ್ತಕ್ಕಂಥವ್ರು ಡೋಣಜ ಗ್ರಾಮದ ನಮ್ಮ ಬಸುಗೌಡರು ಬಹುತೇಕವಾಗಿ ವಿಷಯ ಇಡಾಣ ಹೋದ್ರ ಅವ್ರ ನಿದ್ದೆ ಹೊಯ್ಡ್ಲ್ಯಾಕ.
ವಿಷಯ? ಒಬ್ರು ಹಿರಿಯರು ಹಾ ಹಾ ಗೊತ್ತೈತೆ ಅವ್ರಿಗೆ.
ಇರ್ಲಿ, ಸಂತೋಷ ಐತಿ.
ಹೌದ್
ಆದ್ರೂ ಕೂಡ ಮಾಳಿಂಗರಾಯನ ಮಠಮನಿ ಮಾರ್ಗ ಹಾಡ್ತಿರ್ತಕ್ಕಂಥವ್ರಿಗೆ ಒಂದು ಪ್ರಶ್ನೆ, ಇನ್ನ ಅಮೋಘಸಿದ್ಧನ ಮಾರ್ಗ ಹಾಡ್ತಿರ್ತಕ್ಕಂಥವ್ರಿಗೆ ಒಂದು ಪ್ರಶ್ನೆ ಅಂತ ಹೇಳಿ ಒಂದೆರಡು ವಿಷಯಗಳನ್ನಿಟ್ಟಾರ.
ಹಿಂಗ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ಗೋವಿಂದಪುರದೊಳಗ ಮಾಧುಲಿಂಗ ನಾಗರ ಮಡುವಿನೊಳಗ ಜಿಗದಿರ್ತಕ್ಕಂಥ ಸಂದರ್ಭದೊಳಗ ಅಲ್ಲಿ ಏಳೂರು ವಾಲಗ ಕೂಡಿಸಿ ಅಲ್ಲಿ ಶಿವಸ್ಥಾನ ನುಡಿಸ್ಯಾರ.
ಏನ್ರಿ? ಹೌದು
ಏಳೂರು ವಾಲ್ಗೆ ಯಾವ್ಯಾವ ಬಂದದ್ದು ಅಂತ ಹೇಳಿ ಅವ್ರಿಗೆ ಕೇಳ್ಯಾರ.
ಪ್ರಶ್ನೆ ಅವ್ರು ಹೇಳಿಲ್ಲ.
ಆ ಇನ್ನು ಬೀಜ ಗುಂತಿ ಮ್ಯಾಗ ಮಾಳಿಂಗರಾಯಾಗ ಒಬ್ಬ ಸಾಕಿದ ಮಗಳು ಅಂತಂದ್ರ ಅವರು.
ಏನ್ರಿಪ್ಪ? ಹಾ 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 ಹೌದೌದು.
ಆ ಮಾಳಿಂಗರಾಯಾಗ ಸಾಕಿದ ಮಗಳ ಅಂತ ಹೇಳಿ ಇಲ್ಲ, ಆಕಿ ಸಾಕಿದ ಮಗಳ ಗತ್ಲೇನೆ ಮಗಳ ತರಾನೇ ಮಹಿಮಾ ಪುರುಷ ಮಾಳಿಂಗರಾಯ ನೋಡ್ತಿದ್ದ.
ಹೆಂಗ್ರಿ? ಹೌದ್.
ಆಕಿ ಒಂದು ಭಕ್ತಿಗೆ ಆಕಿ ಭಾವಕ್ಕೆ ಮೆಚ್ಚಿ ಆ ಧಾನ್ಯಗಳು ಅಂತಕ್ಕಂತ ಮನಿತಾನದ ಹೆಣ್ಣ ಮಗಳಿಗೆ ಆ ಆಕಿ ಆ ಮನಿ ಮಗಳಾಕಿ ಹೆಣ್ಣು ಮಗಳಪ್ಪ ಅಂತಂದ್ರ ಆ ಮನಿಗೆ ಸಂಬಂಧಪಟ್ಟಿರ್ತಕ್ಕಂತಕ್ಕೆ ಆಕಿ ಧಾನ್ಯಗಳು ಮನಿತನದಕ್ಕೆ ಆಕಿಗೆ ಒಂದು ಕೂನ ಕೊಟ್ಟಾನ.
ಏನ್ರಿ? ಹೌದ್ ಹೌದಾ?
ಈಗ ಸದ್ಯ ಏನು ಕೂನ ಕೊಟ್ಟಾನ ಅಂತ ಕೇಳಿದ್ರೆ ಮಹಿಮಾ ಪುರುಷ ಮಾಳಿಂಗರಾಯ.
ಏನ್ರಿಪ್ಪ?
ಆ ಮಹಿಮಾ ಪುರುಷ ಮಾಳಿಂಗರಾಯ ಕೊಟ್ಟಿರ್ತಕ್ಕಂತ ಪೂಜೆ ಏನ್ ಈಗ ಬೀಜ ಗುಂತಿ ಮ್ಯಾಗ ಪೂಜೆ ಐತ್ಲ್ಯಾ, ಆ ಧಾನ್ಯಗಳು ಮನಿತನದವ್ರಿಗೆ ಐತಿ.
ಅದೇ
ಆಕಿ ಮಾಳಿಂಗರಾಯನ ಸಾಕಿದ ಮಗಳಲ್ಲ, ಆಕಿ ಮಗಳ ತರಾನೇ ಇದ್ದಳು.
ಎದ್ದು ಮನೆ ಮಗಳ ತರಬೇಕು
ಆ ಬಿತ್ತರಿಗೆ ಬುಳಾಣಿಸಿದ್ದನ ಮಹಿಮಾ ಪುರುಷ ಮಾಳಿಂಗರಾಯ ಸಾಕಿ ಸಲುವಿದಂಗ, ಮಾಯದ ಮಗ ಡೋಣಜ ಮಾಸಿದ್ದಪ್ಪನಂಗ, ಆ ತೇರ್ವಾಡ ಮಂಗರಾಯನಂಗ, ಕರ್ಣಿ ಮಲಕಾರ ಸಿದ್ದನಂಗ ಅಮೋಘ ಸಿದ್ಧ ಹೆಂಗ ಸ್ವಾಕಿ ಸಲುವಿ ಸಂರಕ್ಷಣೆ ಮಾಡ್ಯಾನಲ್ಲ, ಹಂಗ ಮಾಳಿಂಗರಾಯಗೇನ ಆ ಹೆಣ್ಣು ಮಗಳ ಧಾನ್ಯಗಳು ಮನಿತನದಕ್ಕೆ ಆಕಿ ಸಾಕಿದ ಹೆಣ್ಮಗಳಲ್ಲ, ಆಕಿ ಮಗಳ ತರ ಇದ್ದಳು.
ಹಂಗ ಹೌದಾ? ಹಂಗ ಹೌದ್ ಹೌದಾ?
ಆಕಿ ಭಕ್ತಿಗೆ ಮೆಚ್ಚಿ ಭಾವಕ್ಕೆ ಮೆಚ್ಚಿ, ಯಪ್ಪ ನನಗೂ ನಿನ್ನ ನಿಂದ ಎಂದು ಒಂದ್ ಏನಾದ್ರೂ ಕೂನಾ ಕೊಡು ಅಂತಂದಾಗ, ಯವ್ವ ಬೀಜ ಗುಂತಿ ಮ್ಯಾಗ ನೀ ಬಾಳ ನನ್ನ ಸೇವಾ ಮಾಡ್ದಕ್ಕೇದಿ, ನೀ ದುಡ್ದಕ್ಕೇದಿ, ಆ ಭೂಮಿ ತಲೆ ಮ್ಯಾಗ ನಿನಗ ಸವಿಲಾರ್ದಂತದ್ ಒಂದು ಪದವಿ ಕೊಡ್ತೀನಿ, ಈ ಬೀಜ ಗುಂತಿ ಮ್ಯಾಗಿನ ಪೂಜೆ ಏನೈತ್ಲ ಅದ ನಿನ್ನ ಮನಿತನಕ್ಕಿರ್ಲಿ ಅಂತ ಹೇಳಿ ಅಲ್ಲಿ ಮಹಿಮಾ ಪುರುಷ ಮಾಳಿಂಗರಾಯ ಕೊಟ್ಟಿರ್ತಕ್ಕಂಥದ ಇದು ಚಾರ್ಜ್ ಐತಿ.
ಹೌದ್. ಅವಾಗ ಅದ ಹೌದಾ? ಹೌದಾ? ನೀನು ಹೆಂಗ
ಈಗ ಸದ್ಯ ಬೀಜ ಗುಂತಿ ಮ್ಯಾಗ ಅಲ್ಲಿ ಪೂಜೆನೂ ಅದ ಆನ್ಯಾಗಳು ಮನಿತನದವ್ರೇ ಮಾಡ್ತಾರ.
ಮಾಡ್ತಾರ ಹಿರಿಯಾರ.
ಇದು ನೀವು ಕೇಳಿರ್ತಕ್ಕಂತ ಪ್ರಶ್ನೆದ ಉತ್ತರ ಇಲ್ಲ. ಮಾಳಪ್ಪಕಿನ ಸಾಕಿ ಸಲುವ್ಯಾನ ಅಂತಕ್ಕಂತಾದ ಆಕಿ ಮತ್ತೊಬ್ರ ಮನಿತಾನದ ಕೆದಾಳು, ಆಕಿನ ಧಾನ್ಯಗಳು ಮನೆಗೆ ಕೊಟ್ಟಾರ ಅಂತ ಹೇಳಿ ಹಿಂಗೇನ್ರಿ ನಿಮ್ಮಲ್ಲಿ ಆ ಒಂದು ವಿಚಾರ ಇತ್ತು ಅಂತಂದ್ರ ಅದನ್ನ ನಮಗೂ ನೀವು ಮಾರ್ಗದರ್ಶನ ಮಾಡಬೇಕು.
ಮತ್ ಹಿರಿಯರಂದ್ರೆ ಹೇಳ್ಬೋದು. ಹೌದಾ?
ಯಾಕಂದ್ರ ಹಾಡ್ಕಿ ನಿಮ್ಮ ಜೋಡಿ ಇತ್ತಂದ್ರ ಅದ್ ಕಾದಾಟ ನಿಮ್ಮ ಜೋಡಿ ಆಗ್ತಿತ್ತು.
ಇಲ್ಲಿ
ನೀವು ಒಬ್ರು ನಡವಳಿಕೆಗೆ ಪಂಚರಾಗಿ ಹಿರಿಯರಾಗಿ ಕೂತೀರಿಪ್ಪ ಅಂತಂದ್ರ
ಎರಡು ಮಕ್ಕಳಿಗೆ ಕಾಳು ಹಾಕ್ತೀರ ಅಂದ್ರೆ ಎರಡು ಮಕ್ಕಳಿಗೆ ಅಟ್ಟೆ ನೀವು.
ಇರ್ಲಿ. ಇನ್ನು ನಮ್ಮ ಸರಿಜೋಡಿ ಕಲಾ ಸಂಘದವರಿಗೆ ಆ ಗೋವಿಂದಪುರದೊಳಗ ನಾಗರ ಮಡುವಿನೊಳಗ ಮಾಧುಲಿಂಗ
ಹೌದಾ? ಹೌದಾ?
ಇದ್ದಿರ್ತಕ್ಕಂಥ ಸಂದರ್ಭದೊಳಗ ಅವ್ರ ತಂದೆ ಆಗಿರ್ತಕ್ಕಂಥ ಏಳೂರು ವಾಲಗ ಕೂಡ್ಸ್ಯಾನ ಅಂತಕ್ಕಂಥ ಮಾತ ಆ ನಮ್ಮ ಸರಿಜೋಡಿ ಕಲಾ ಸಂಘದವರು ಏನ್ರಿ ಅದರ ಬದ್ದಲದೊಳಗ ಚರ್ಚೆ ಮಾಡ್ಲಿ.
ಕೇಳ್ಯಾರಿಪ್ಪ ಅವ್ರಿಗೆ. ಹೌದು
ಬಹುತೇಕವಾಗಿ ಅದ್ರೊಳ ಜೋಡಿನೂ ಚರ್ಚೆ ನಮಗೂ ಏನ್ರಿ ನೆಲಕ್ತಿತ್ತು ಅಂದ್ರ ಮುಂದಿನ ಸಂಧಿಗೆ ನೋಡೋನು ಅನ್ನುವಂತ ಮಾತು ಹೇಳಿ, ಇನ್ನು ಒಳಗಿನ ಪರಮಾತ್ಮ ಮತ್ತು ಹೊರಗಿನ ದೇವರ ಒಳಗಿನ ದೇವರ ಅಂತಕ್ಕಂಥ ವಿಷಯ ಇಟ್ಟಾರ ಗೌಡ್ರ.
ಹೌದೇನು ಅಷ್ಟ ಏನ ವಿಷಯ? ಹೌದು.
ಬಹುತೇಕವಾಗಿ ವಿಷಯ ಹೆಂಗಿರ್ಬೇಕು ಅಂತ ಕೇಳಿದ್ರ
ಟೈಮ್ ಟೈಮ್ ಟೇಬಲ್ ಇರ್ಬೇಕು ಸರ್. ಅದು
ಆ ನನ್ನ ಡುಬ್ಬಿಗೆ ಮಣ್ಣು ಹತ್ತೈತಿ ಸಾಕು ಬಿಡು ಅನ್ನುವಂಗ ವಿಷಯ ಇರ್ಬೇಕದು.
ಸರ್ ಟೈಮ್ನು ಮೀರಿ ಐತ್ರಿ.
ಇಲ್ಲಿ ಕೆಲಸ ಆಗೋದಿಲ್ಲ ಅದು.
ಹೌದೌದು.
ಬಹುತೇಕವಾಗಿ ಇನ್ನೊಂದು ಏನಾಗ್ಲಕತ್ತೈತಿ ಅಂತ ಕೇಳಿದ್ರ, ಯಾರೇ ಆ ವಿಷಯ ಮಾತಾಡಿದ್ರು ಅಂತಂದ್ರ ಆ ವಿಷಯ ಎತ್ತಿ ಮಾತಾಡ್ಲಕ್ ನಂದು ಮನಸ್ಸು ಬರುದಿಲ್ಲ.
ಏನ್ರಿಪ್ಪ ಹಂಗ? ಹೌದು
ವಿಷಯ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಮುಖದಿಂದ ನಮ್ಮ ಬಾಯಿದಿಂದ ಹುಟ್ಟಬೇಕವು.
ಹೌದು.
ಈಗ ಕೆಲವೊಂದು ಮಂದಿ ಯೂಟ್ಯೂಬ್ ಬಂದು ಏನಾಗಿಬಿಟ್ಟಾವತ್ತಂದ್ರ ರೀ, ಆ ಚೊಣ್ಣೆ ಹಾಕೊಳ್ಳೋರು ಸುಮ್ಮನೆ ಅವ್ರು ಏನು ಓದ್ಲಾರ್ದವ್ರು ಬರೀಲಾರ್ದವ್ರು ಸುದಕ್ಕೆ ಆ ಯೂಟ್ಯೂಬ್ ದಂದ್ ಕೇಳೋದೈತಿ, ಅವರು ಕಿಶಾಗ ಒಂದು ಪೆನ್ ಹಾಕೊಂಡ ವಿಷಯ ಚಾಲೂನೆ.
ಇಲ್ಲಿ ಬಂದು ನಿಮಗಲ್ರಿ ಮತ್ತೆ ಯೂಟ್ಯೂಬ್ ಅವ್ರಿಗೆ.
ಅವಟ್ ಬಾಯ್ಪಾಟ್ ಮಾಡ್ತಾರ, ಬಾಯ್ಪಾಟ್ ಮಾಡಿ ಕಿಶಂದ್ರಿ ವಿಷಯ ಚಾಲು ಆಗಿಬಿಟ್ಟಾವ್.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ವಿಷಯ ಒಂದೀಟ ಬಹುತೇಕವಾಗಿ ಹೊಸಾದಿರ್ಬೇಕು.
ಕಳಿದ ಶ್ರೇಷ್ಠ ಕೂಡ್ಸು ಶ್ರೇಷ್ಠ ಹಿಂಗ ಒಳಗೊಂದು ಹಿಂಗ ನಡೀತೇವ.
ಏಯ್ ಹಾಲಮತದ ಸಿದ್ಧಾಟಿಗೆ ವಿಷಯದೊಳಗ ಹೆಂಗಪ್ಪ ಅಂತ ಕೇಳಿದ್ರ ಹಿಂದಕಿನ ಹಿರಿಯಾರು ಈ ಹರಿದಿಮ್ಮ ಮ್ಯಾಗ ಹಾಡ್ತಿದ್ರು.
ಏನತ್ರಿಪ್ಪ?
ಹರಿದಿಮ್ ಮ್ಯಾಗ ಏನಂತ ಹಾಡ್ತಿದಿಲ್ಲ, ಹರಿದಿಮ್ ಮ್ಯಾಗ ಹಾಡ್ತಿದ್ರು.
ಹೌದಾ?
ಮಾಳಪ್ಪಂದಾಯ್ತು, ಬೀರಪ್ಪಂದಾಯ್ತು, ಅಮೋಘ ಸಿದ್ಧಂದಾಯ್ತು, ಹರಿದಿಮ್ಮ ಮ್ಯಾಗ ಹಾಡ್ತಿದ್ರು.
ಹೌದು,
ಅವ್ರ ಅಮೋಘ ಸಿದ್ಧ ಮಾಳಪ್ಪ ಅಂತ ಹೇಳಿ ಭೇದ ಮಾಡಿಲ್ಲ.
ಮಾಡಿಲ್ರಿಪ್ಪ, ಮಾಡಿಲ್ಲ.
ಇದ್ರೊಳಗ ಈ ಉಡುಕ್ ತಂದು ಸೇರಿಸಿದ್ರು ಹವಿನಾಳ್ ಚಂದ್ರಾಮುತ್ಯ.
ಹಿನ್ನಾಳ್ ಚಂದ್ರಮುತ್ಯ. ಅದ
ಇದ್ರೊಳಗೆ ಎದ್ದು ಸಂಭಾಷಣೆ ಮಾಡುವುದನ್ನ ತಂದ್ರು ಶಿರಾಡೋಣದವರು, ಮನವಿ ಮಧುಗೊಂಡೇಶ್ವರ ಮಹಾರಾಜರು, ಇಂಥವ್ರು ಇದನ್ನ ತಂದ್ರು.
ಹೌದಾ? ಹೌದಾ?
ಇದ್ರೊಳಗ ಬರೇ ಮಾಳಪ್ಪ ಹಂಗ ಅಮೋಘ ಹಿಂಗ ಅಂತೇಳಿ ವಿಷಯ ಚರ್ಚೆ ನಡೀತಿದ್ದು.
ನಡೀತು ಮುಂದ
ಅದನ್ನ ಬಿಟ್ಟು ಏನ್ ಮಾಡಿದ್ರು, ಅದೇ ಮನವಿ ಮಧುಗೊಂಡೇಶ್ವರ ಮಹಾರಾಜರು ಕೆಲವೊಂದು ಮಂದಿ ಹಿರಿಯರು ಕೂಡಿಕೊಂಡು ಆ ಶಿವ ಶಕ್ತಿ ಪ್ರಯತ್ನ ಪ್ರಾರಬ್ಧ, ಆ ಹಣ ಹೆಚ್ಚು ಏನು ಗುಣ ಹೆಚ್ಚು ಏನು ಇಂಥ ವಿಷಯ ತೆಗೆದ್ರು ಅವರು.
ಏನ್ರಿಪ್ಪ? ಹೌದಾ? ನಡಿ. ಹೌದಾ?
ಆ ವಿಷಯ ತೆಗೆದಾರಪ್ಪ ಅಂತಂದ್ರ ಅವೇ ಮಾತಾಡಿದ ಮಾತ ಯಾರ ಬಾಯಿಲ್ರಿ ಕೇಳ್ಕೊಂಡು ನಾವು ಮಾತಾಡ್ಲಕತ್ತೀವಿ ಅಂತಂದ್ರ ಅದಕ್ಕೆ ನಮಗ್ ಜ್ಞಾನವಂತರ ಅನ್ನೋದಿಲ್ಲ.
ಅನ್ನೋದು ನಮ್ಮ ಒಳಗೆ ಹುಟ್ಟಬೇಕದು,
ಅದು ವಿಷಯ ಹೊಸದಿರ್ಬೇಕು,
ಕೇಳೋರಿಗೆ ತಲೆ ತುಗಿರ್ಬೇಕು.
ಹೌದಿಲ್ಲ?
ಹೌದಾ?
ಬಹುತೇಕವಾಗಿ ಇವೆಲ್ಲಾರು ಮಾತಾಡಿರ್ತಕ್ಕಂತ ಮಾತದಾವು.
ಹೌದ್
ನೀವು ಒಳಗಿನ ದೇವ್ರ ಹೊರಗಿನ ದೇವ್ರ ಅಂತ ಹೇಳಿ ಏನು ವಿಷಯ ಇಟ್ಟಿರ್ಲ, ಆ ವಿಷಯ ಮಾತಾಡ್ಲಾಕೇನೋ ಬರ್ತೈತಿ.
ಹೌದ್ರ ಟೈಮ್
ಆದ್ರ ನನ್ನ ಡುಬ್ಬಿಗೆ ಮಣ್ಣು ಹತ್ತೈತಿ, ಇದ್ರೊಳಗ ನಾ ಬಿದ್ದೀನಿ ಬಿಡು ಅನ್ನುವಷ್ಟು ಟೈಮ ಇಲ್ಲ.
ಇಲ್ರಿ ಸರ್. ಹೌದಾ?
ನೀವು ಮಾತಾಡ್ಲಾಕ್ ವಿಷಯ ಇಟ್ಟಿರಿ, ಏನು ಮಾತಾಡ್ಲಾಕ್ ಏನ್ ನಮ್ದು ಏನು ಹೋಗುದಿಲ್ಲ.
ಹೌದ್.
ಆದ್ರೂ ಕೂಡ ವಿಷಯ ಇಡುವಂತ ಸಂದರ್ಭದೊಳಗ ನಮ್ದು ಇದ್ರೊಳಗ ಒಡ್ಡೋಲಗದೊಳಗ ಸೇವಾ ಮಾಡ್ಲಕತ್ತಿದೀವಿ. ಇಂಥದ್ ವಿಷಯ ಒಬ್ಬ ಇಂಥವ ಮಾತಾಡಲ್ಲ, ಇದು ಹೊಸ ವಿಷಯ ಅಂತೇಳಿ
ಹಿಂಗೆಲ್ಲ ಹಿರಿಯರು ಮಾತಾಡ್ಬೇಕು.
ವಿಜುಗೌಡ್ರ ಬಹುತೇಕವಾಗಿ ಈ ಪ್ರಯತ್ನ ಪ್ರಾರಬ್ಧ ಶಿವ ಶಕ್ತಿ ವಿಷಯ ನಡೆದಿರ್ತಕ್ಕಂಥ ಸಂದರ್ಭದೊಳಗ ಆ ಈ ವಿಷಯದೊಳಗ ತೆಗೆದಿರ್ತಕ್ಕಂಥ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ, ಹೆಂಡತಿ ಶ್ರೇಷ್ಠೋ ಏನ ತಾಯಿ ಶ್ರೇಷ್ಠೋ, ಈ ವಿಷಯ ತೆಗೆದವ ತಿಕೋಟ ಚಂದು ಮಾಸ್ತರ್.
ಹೌದ್.
ನಿಜವಾಗ್ಲೂ ಇದು ಅಮೋಘ ಸಿದ್ಧನ ಸಾಕ್ಷಿ.
ಯಾಕ್ರೀ ಸರ್?
ಹೆಂಡತಿ ಶ್ರೇಷ್ಠೋ ಏನ ತಾಯಿ ಶ್ರೇಷ್ಠೋ, ಶಿರಾಡೋಣದವ್ರೇ ಶಿರಾಡೋಣದವ್ರ ಮ್ಯಾಲೆ ಸಾವಳಿಗೆ ಜಮಖಂಡಿ ತಾಲೂಕಿನ ಪೈಕಿ ಸಾವಳಿಗೆ ಒಳಗ ಹಾಡ್ಕಿ ಹೆಂಡತಿ ಶ್ರೇಷ್ಠೋ ಏನ ತಾಯಿ ಶ್ರೇಷ್ಠೋ ಅಂತ ಹೇಳಿ ವಿಷಯ ಇಟ್ಟಾಗ ಇನ್ನೂ ಶಾಂತಗೌಡರು ಮತ್ತು ಶಿರಡೋಣ ಮಾಸ್ತರು ಕೂಡಿ ಹಾಡ್ತಿದ್ರು.
ಹೌದ್. ಸೋಳಿಗೆ. ಹೌದ್. ಅದಾರ
ಅವ್ರ ಡ್ಯೂಟಿಗೆ ದೂರ ಇದ್ದಿದ್ದ ಕಾರಣಕ್ಕಾಗಿ ಸಾವಳಿಗೆ ಅವ್ರಿಗೆ ಬರುದಾಗಿದ್ದಿಲ್ಲ.
ಅಂದು
ಅಲ್ಲಿ ಶಾಂತಗೌಡ್ರ ವಿಷಯ ಮಾತಾಡಿದ್ರು, ತಮ್ಮ ಹೆಂಡತಿ ಅಂದ್ರೆ ಯಾರು, ತಾಯಿ ಅಂದ್ರೆ ಯಾರು, ಅದು ಎರಡು ಹೆಣ್ಣೆ ಅಂತೇಳಿ ಹೆಣ್ಣಿನ ಬೆಳೆಸಿದ್ರು ಹೊರತಾಗಿ ಅಲ್ಲಿ ಹೆಂಡತಿನ ತಾಯಿನ ಬ್ಯಾರೆ ಮಾಡಿ ಬಳಸುವಂತದ್ದು ಆಗಲಿಲ್ಲ.
ಹೆಂಗ್ ಆಗ್ಲಿ. ಹೌದಾ? ಹಂಗಾಗಬಾರ್ದತ್ತಿಲ್ಲಿ.
ಹೌದಿಲ್ಲ?
ಹೌದಾ?
ಬಹುತೇಕವಾಗಿ ಅವತ್ತೊಂದು ಹೊಸ ಮಾತು ಹೇಳಿದ್ರು, ಯಾರು ಮಾತಾಡಿದಿಲ್ಲ ಈ ಮಾತ.
ಹೌದೌದು.
ಅವತ್ತೇನು ಮಾತಾಡಿದ್ರು ಶಾಂತಗೌಡ್ರು?
ಏನ್ರಿಪ್ಪ?
ತಾಯಿ ಸತ್ತರೆ ಶಿರವನ್ನೇ ಕಡದಂತೆ, ತಂದಿ ಸತ್ತರೆ ಆ ತಂದಿ ಸತ್ತರೆ ಶಿರ ಕಡದಂತೆ, ತಾಯಿ ಸತ್ತರೆ ಕರಳು ಹರಿದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಪತಿವರ್ತ ಹೆಂಡತಿ ಸತ್ತರೆ ಮನಿ ನಡಗಂಬ ಮುರದಂತೆ, ಪತಿ ಆಜ್ಞೆದೊಳಗ ಇರಲಾರದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಅದೇ ಎಡಬುಜೆ. ಹೌದಾ? ಏನ್ರಿಪ್ಪ? ಹೌದು, ಇದು
ತಾಯಿನೂ ಒಂದೇ ಹೆಂಡತಿನೂ ಒಂದೇ ಅಂತೇಳಿ ಈ ವಿಷಯ ಮಾತಾಡಿ ಬಿಟ್ರು.
ಹೆಂಗ? ಹೌದ್,
ಮುಂದೆ ಅದೇ ವಿಷಯ ಸೊನ್ಯಾಳ ಗೌಡ್ರ ಬಾಯಿಲಿ ಹೆಂಡತಿ ಮತ್ತು ತಾಯಿ ಅಂತಕ್ಕಂಥದ್ದು.
ನಡೀತ್ ನೋಡ್ರಿ, ನಡೀತ್. ಹೌದಾ?
ಬಹುತೇಕವಾಗಿ ಇನ್ನೂ ಪ್ರಶ್ನೆಗಳು ಹೆಂಗದಾವು ಅಂತ ಕೇಳಿದ್ರೆ ನೀವೇನು ದಡ್ರು ಅಂತ ಹೇಳಿ ನಾನು ವಾದಿಲ್ಲ.
ಆಹಾ ಅಂತ
ಬಹುತೇಕವಾಗಿ ಯಾರೇ ಮಾತಾಡಿ ಬಿಟ್ಟಿದ್ದು ಮಾತಾಡಿ ನಾವು ಸಣ್ಣವ್ರು ಆಗೋದು ಬೇಡ, ನಾವು ಒಂದ್ ಇದ್ರೊಳಗೆ ಸೇವಾ ಮಾಡ್ಲಕತ್ತಿದೀವಿಪ್ಪ ಅಂತಂದ್ರ ಇಂಥ ವಿಷಯ ಇಂಥ ಊರಾಗ ಇಂಥ ಒಬ್ಬ ಮಾತಾಡದ್ಲ ಅಂತೇಳಿ
ಹೆಂಗ ಹೆಂಗ ಮಾತಾಡ್ಬೇಕೆಲ್ಲ ಜನ.
ಇನ್ನೂ ಆದ್ರೂ ಯಾರು ಮಾತಾಡಿಲ್ಲ ಮಾಸ್ತರ. ಮುಂದ ಬಹುತೇಕವಾಗಿ ತಂಗಿ ಮೀನಾಕ್ಷಿ ಮ್ಯಾಳ ಈಗ ಒಂದು ವರ್ಷದ ಮ್ಯಾಳ ಐತಿ.
ಹೌದ್.
ಹೋದ ವರ್ಷ ದೀಪಾವಳಿಗೆ ಚಾಲು ಮಾಡಿದೀವಿ. ದೀಪಾವಳಿ ಹಿಡ್ಕೊಂಡು ಇಲ್ಲಿ ಚಟ್ಟಿ ತನಕ ಒಂದ್ ವರ್ಷ ಮ್ಯಾಗ ತಿಂಗಳ ಅದಾಗೈತಿ.
ಆಗೈತಿ ಆಗೈತ್ರಿಪ್ಪ.
ಇನ್ನೂ ಮುಂದೆ ಎಲ್ರ ಕೂಡ್ತೀವಿ. ನಮ್ಮ ಮಾಸ್ತರ್ಗ ನನಗ ಒಂದು ವಿಷಯ ಏನೈತಿ ಅಂತ ಕೇಳಿದ್ರ ಹೊಸಾದಿದು.
ಏನೈತ್ರಿ?
ಈಗ ಇದನ್ನೇ ಒಳಗಿನ ಪರಮಾತ್ಮ ಹೊರಗಿನ ಪರಮಾತ್ಮ ಮಾತಾಡೋನು.
ಏನ
ಮುಂದಿನ ಟೇಜ್ಗೆ ವಿಷಯ ಏನು ಅಂತ ಕೇಳಿದ್ರ ಪರಮಾತ್ಮ ಶ್ರೇಷ್ಠೋ ಏನು ಪರಮ ಆಪ್ತ ಶ್ರೇಷ್ಠೋ? ಈ ವಿಷಯ ಯಾರೇ ಇಟ್ಟಾರ ಎಲ್ರಿ ನೋಡ್ರಿ. ಪರಮಾತ್ಮ ಮತ್ತು ಪರಮಾಪ್ತ
ಅನ್ನೋದು ಸರ್
ಮುಂದೆ ಎಲ್ಲೇ ಕೂಡ್ಲಿ ನಾವು
ಬೇಕಾದಲ್ಲಿ ಕೊಡ್ರಿ. ನಾವು ನಾವ
ಈ ವಿಷಯ ನೀವು ಪರಮಾತ್ಮನ ಹಿಡ್ಕೋರಿ, ಪರಮ ಆಪ್ತನ ಹಿಡ್ಕೊಡಿ.
ಬೇಕಾ ಹಿಡ್ಕೊರಿ ಸರ್, ನಾವ್ ಹೇಳೋದಿಲ್ಲ.
ಹಾ, ಮುಂದಿನ ಸಂಧಿಗೆ ನೀವು ಒಂದು ಮಾತು ಮಾತಾಡ್ರಿ.
ಹೌದಾ
ತಿಕೋಟ ಚಂದು ಮಾಸ್ತರ ಇಂಥದ್ದು ಒಂದು ವಿಷಯ ನಾ ಹೊಸದು ತೆಗೆದೀನಿ, ನಿನ್ನ ಕುಬಿ ಇದ್ರ ಮುಂದಿನ ಟೇಜಿಗೆ ಮಾತಾಡ ಅಂತ ಹೇಳಿ ನನಗ ವಿಷಯ ಇಡ್ರಿ. ಎತ್ತಿ ಮಾತಾಡ್ಲಿಕ್ಕೆ ಅಂದ್ರೆ ಇದು ಮಾಳಿಂಗರಾಯನ ವಂಶಕ್ಕೆ ಹುಟ್ಟಿಲ್ಲ ಅಂತ ತಿಳ್ಕೊರಿ.
ಸರ್? ಹಂಗ ಹಾಗಾರಿಲ್ರಿ, ಕೈ ಕೊಟ್ಟು ಕುಸ್ತಿ ಇಡ್ರಿ. ಮತ್ತ ಎತ್ತರದ ಹೋಗ್ತೇವೆ ನೀವು ಕುಸ್ತಿ ಅಂಜಬೇಡ್ರಿ, ನಮ್ ಗಿಟ್ಟದಾರ ಅಂತೇಳಿ.
ಅವ್ರ ಅಲ್ಲಿ ಮಾತಾಡ್ಯಾರ ಅಂತ ಹೇಳಿ ಮಾತಾಡೋದು ಬ್ಯಾಡ ನಾವು.
ಹಾ
ಇನ್ನ ದೇವ್ರ ಹೊರಗಿನ ದೇವ್ರ ಒಳಗಿನ ದೇವ್ರ ಅಂತಕ್ಕಂತ ಎರಡು ವಿಷಯದೊಳಗ ನಮ್ಮ ಪಾಲಿಗೆ ಹೊರಗಿನ ದೇವ್ರ ಇರ್ಲಿ.
ಹೌದ್. ಹಾ ಹೆಂಗ್ರಿಪ್ಪ?
ಅಣುರಣು ತೃಣಕಾಷ್ಟಿನೊಳಗ ಪರಮಾತ್ಮ ತುಂಬಿ ತುಳಿಕ್ಯಾನ ಅಂತ ಹೇಳಿ ನನ್ನಲ್ಲಿ ಅದಾನ ನಿನ್ನಲ್ಲಿ ಅದಾನ ಅಂತ ಹೇಳಿ
ಹೌದ್ ಹಂಗ
ಹೇಳ್ತಾರ.
ಹೌದ್.
ಆದ್ರೆ ನಿಜವಾಗಿ ದೇವ್ರು ಎಲ್ಲಿ ಅದಾನ ಅಂತ ಕೇಳಿದ್ರ ಗುಡಿ ಒಳಗಿಲ್ಲ ಹೇಳ್ಯಾರ ಅವರು.
ಆಹಾ ಹೇಳ್ಯಾರಲ್ಲ ಇನ್ಕ ಹೇಳ್ಯಾರ ಕರಿಕಲ್ಲ.
ಆ ಜಗಲಿ ಮ್ಯಾಗಿಲ್ಲ. ಆದ್ರೆ ದೇವ್ರು ಎಲ್ಲಿ ಅದಾನ ಅಂತ ಕೇಳಿದ್ರ ದೇವ್ರ ಹೊರಗದಾನ ಅಂತ ಹೇಳಿ ನಮ್ಮ ವಾದ.
ಹೌದ್.
ಹೆಂಗ್ ಇದಕ್ಕೆ ಉದಾಹರಣೆ ಕೊಡಬೇಕು ಅಂತ ಕೇಳಿದ್ರ ಸತ್ಯಾರ ಗ್ರಾಮ ಶಿರಾಡೋಣ ಮಠದೊಳಗ ಸಿದ್ಧ ಮಾಳಿಂಗರಾಯ ಗುರು ಸೇವಾ ಮಾಡ್ತಿದ್ದ.
ಹೆಂಗ್ರಿಪ್ಪ? ಯಾರು ಅವಾಗ
ಇವನ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಸಾಕ್ಷಾತ್ ಕೈಲಾಸದಿಂದ ಶಿವ ಪಾರ್ವತಿಯರು ದರಿಗಿಳಿದ್ರು.
ಏನಪ್ಪ
ಕಾತರಕಂಟಿ ವನದೊಳಗ ಪರಮಾತ್ಮನ ಮೈಗೆಲ್ಲ ಹುಣ್ಣು ಹತ್ತಿ ಪಾರ್ವತಾದೇವಿ ಬೆಂಟೊಳ್ಳಿ ತಗೊಂಡು ಹಣ ಹೊಡಿತಿದಳು.
ಒಂದ್ ಹತ್ ನನ ಹೊಡ್ತದ. ಅವಾಗ ಏನಾಯ್ತು?
ಇಂಥ ಸಂದರ್ಭದೊಳಗ ದುರ್ಗಂಧದ ವಾಸದ ಗುಡಿ ತನಕ ಹರಕೊಳ್ತ ಬಂದಿರತಕ್ಕಂತ ಸಂದರ್ಭದೊಳಗ ಸಾಕ್ಷಾತ್ ಗುಡಿಯೊಳಗಿರುವಂತ ಬೀರದೇವ್ರ ಮುಖ ತಿರುವಿ ಕುತ್ತ ಮಹಿಮಾಪುರುಷ ಮಾಳಿಂಗರಾಯ ದುರ್ಗಂಧ ವಾಸ ಬರುವಂತ ದಾರಿ ಹಿಡ್ಕೊಂಡು ಹೋಗಿ ಶಿವ ಪಾರ್ವತಿಯರನ್ನ ಹಾಲು ಹಳ್ಳಕ್ಕೆ ತಂದು ಒಂದು ಸರೆ ತೊಳೆದ, ಎರಡು ಸರೆ ತೊಳೆದ ಕಿವ ರಕ್ತ ಸೋರುದು ನಿಂದಿರಲಿಲ್ಲ.
ಏನ್ರಿಪ್ಪ? ಬೀರ ಏನ್ ಮಾಡಿದ ಅವಾಗ? ಹೋಗಿ ಅಲ್ಲಿ ತಂದ್ರಿಪ್ಪ, ನಿಂದಿರ್ಲಿಲ್ಲ. ಹೌದಾ?
ಅವಾಗ ಮಹಿಮಾಪುರುಷ ಮಾಳಿಂಗರಾಯ ನ್ಯಾಲ್ಗಿ ಹಚ್ಚಿ
ಚರ ಚರ ನೆಕ್ಕಿದ.
ನೆಕ್ಕದ.
ಅವಾಗ
ಅವಾಗ ನನ್ನಪ್ಪ ಮಹಿಮಾಪುರುಷ ಮಾಳಿಂಗರಾಯಾಗ ವಜ್ರದ ಶರೀರ ಆಯ್ತು ಅಂತ ಹೇಳಿ ಹಿಂಗ ಇತಿಹಾಸ ಐತಿ, ಹೌದಿಲ್ಲ?
ಐತ್ರಿಪ್ಪ ಇದು.
ಅಂತ ಪರಮಾತ್ಮ ಪಾರ್ವತಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಕೈಲಾಸದಿಂದ ನೀ ಬಂದು ನನಗೆ ದರ್ಶನ ಕೊಡಬೇಕು ಅಂತೇಳಿ ಮಹಿಮಾಪುರುಷ ಮಾಳಿಂಗರಾಯಾಗ ಇನ್ನೂ ಆದ್ರು ಹುಲಜಂತಿಗೆ ಕೋಟಿ ಕೋಟಿ ಭಕ್ತರು ಗುರು ಶಿಷ್ಯರು ಬೆಟ್ಟಿ ನೋಡ್ಲಕ್ ಹೋಗ್ತಾರ.
ಏನ್ರಿಪ್ಪ? ಇನ್ನಾದ್ರು ಯಾರು ಬರ್ತಾರಿಪ್ಪ?
ದೇವ್ರ ಹೊರಗಿನ ದೇವರು ಶ್ರೇಷ್ಠದಾನ ಅಂತ ಹೇಳಿ ನಿನ್ನೆ ಮುಗದೈತಿ ಚಟ್ಟಿ ಜಾತ್ರೆ ಮುತ್ಯ ಅಮೋಘ ಸಿದ್ಧಂದ.
ನಮ್ಮ ಹೌದಾ?
ಅಲ್ಲಿ ಕೂಡ ಕೋಟಿ ಕೋಟಿ ಭಕ್ತರ ಅಪ್ಪ ಮಕ್ಕಳು, ತಂದಿ ಮಕ್ಕಳು, ಮೊಮ್ಮಕ್ಕಳ ಬೆಟ್ಟಿ ನೋಡು ಸಲುವಾಗಿ ಈ ಹೊರಗಿನ ದೇವರು ಶ್ರೇಷ್ಠ ಐತಿ ಅಂತ ಹೇಳಿ ಆ ಎಲ್ಲಾ ಭಕ್ತಾದಿಗಳ ಗುರು ಒಂದು ದರ್ಶನವನ್ನ ಅವರ ಭೇಟಿಗಳನ್ನ ನೋಡ್ತಾರ ಅನ್ನುವಂತ ಒಂದು ವಿಚಾರವನ್ನ ನಿಮ್ ಮುಂದೆ ಹೇಳಿ, ಇನ್ನು ಒಳಗಿನ ದೇವರು ಹೆಂಗ ಶ್ರೇಷ್ಠ ಅದಾನ ಅಂತಕ್ಕಂಥದ್ದನ್ನ ಆ, ನಮ್ಮ ಸರಿಜೋಡಿ ಕಲಾ ಸಂಘದವ್ರು ನಮ್ಮ ಆ, ಹೌದಿಲ್ಲ ಬಹಳಷ್ಟು ಮಾರ್ಮಿಕವಾಗಿ ಮಾತಾಡ್ತಾರ ಅನ್ನುವಂತ ಒಂದು ವಿಚಾರವನ್ನ ಇಟ್ಟುಕೊಂಡು
ಹೌದಾ? ನಮ್ಮ ವಾದ. ಪಡ್ಕೊಂಡು ಹೌದು ಹೌದಾ? ಹೇಳ್ತಾರಿಪ್ಪ ಸರ್ಗಳು ಹೇಳ್ತಾರೆ. ಕಾಕೋರು ಬಂದಾರ ನೋಡ್ರಿ, ಪ್ರಶ್ನೆ ಹಾಕಿದವ್ರು.
ಕಾಕಾವ್ರು ಕಾಕಾವ್ರು ಹೋಗಿ ಮನೆಗಾರ ಈ ಕಾಕಾವ್ರು ಕೂತಾರ.
ಏ ಅವರೇ ಏನಕ ಕೇಳ್ದಾರ.
ನಾವ್ ಹೇಳಿದೀವ್ರಿ ಕಾಕಾರ, ಮಾಳಿಂಗರಾಯಾಗ ಅಕ್ಕೇನು ಸಾಕ್ಯದ ಮಗಳಲ್ಲ ಅಂತ ಹೇಳಿದೀವಿ. ನೀವ್ರೇ ಸಾಕ್ಯದ ಮಗಳಂತಂದ್ರಿ. ಸಾಕ್ಯದ ಮಗಳಂತೇಳಿ ಇಲ್ಲಿ ತನಕ ಯಾವ ಚರಿತ್ರೆದೊಳಗೂ ಬಂದಿಲ್ಲ. ಆಕಿ ಧಾನ್ಯಗಳು ಮನಿತನದ ಹೆಣ್ಣು ಮಗಳು ಮಹಿಮಾಪುರುಷ ಮಾಳಿಂಗರಾಯನಲ್ಲಿ ಅನನ್ಯ ಪರಿಧಿಯಿಂದ ಭಕ್ತಿದಿಂದ ದುಡ್ಕೋತಿದಳು. ಆ ಆಕಿ ಏನ್ ಬೇಡ್ತಿ ಬೇಡ ತಂಗಿ, ನೀ ನನ್ನ ಕಾಲಾಗ ಬಾಳ ಸಾಣಿ ಬೇರಾಗಿ ಸೌದಿದ್ದಿ, ನಿನಗೂ ಒಂದ್ ಏನ್ರ ಕೂನ ಉಳಿಸ್ತೀನಿ ಅಂತಂದಾಗ, ಯಪ್ಪ ನನಗೆ ಹರಿಲಾರದ ಸೀರೆ ಕೊಡು ಅಂತೇಳಿ ಆಕಿ ಬೇಡ್ಕೊಂಡಾಗ ಈ ಬೀಜ ಗುಂತಿ ಮ್ಯಾಗಿನ ಪೂಜೆ ನಿನಗಿರ್ಲಿ ತಾಯಿ ಅಂತ ಹೇಳಿ ಮಹಿಮಾಪುರುಷ ಮಾಳಿಂಗರಾಯ ಧಾನ್ಯಗಳು ಮನಿತನದವ್ರಿಗೆ ಇಂಥದ್ದೊಂದು ಚಾಜಾ ಹೆಣ್ಣು ಮಗಳಿಗೆ ಕೊಟ್ಟಾನ ಅಂತೇಳಿ ಉತ್ತರ ಹೇಳಿದೀವಿ.
ಹೌದು, ಕರೆಕ್ಟ್ ಅಂದಾರ ಅವರು.
ಆಕಿ ಮಾಳಿಂಗರಾಯನ ಸಾಕಿದ ಮಗಳಲ್ಲ.
ಕರೆಕ್ಟ್ ಅಂದಾರ ಕಾಕ ಮುಗಿ ಬರ್ತಾರೆ ಅಂತ ಬಂದ್ರ ಸರಿ.
ಬರ್ರಿ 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 ನಟ ಸರಿ.
ಇರ್ತಕ್ಕಂಥ ಯಾವ ನಮ್ಮ ಡೋಣ್ಜ ಗ್ರಾಮದ ಬಸವಗೌಡರು ವಿಷಯ ಮಾತಾಡ್ಯಾರ. ಆ ವಿಷಯದ ಬಗ್ಗೆ ಅಗದಿ ಚಂದ ಇರ್ತಕ್ಕಂಥ ನಮ್ಮ ಮುತ್ಯ ಮಾಳಿಂಗರನ ಮ್ಯಾಲಿನವರು ಸರಿಯಾಗಿ ಉತ್ತರ ಕೊಟ್ಟಾರ. ಡಾಣೆಗಳು ಮಂತಂದಾಗ ಹೆಣ್ಮಗಳಾಕಿ ಮುತ್ಯ ಮಾಳಿಂಗರನ ಸೇವೆ ಮಾಡಿದಳು. ಸೇವೆ ಮಾಡಿದ ಬಳಿಕ ಮುತ್ಯ ಮಾಳಿಂಗರಾಗ ಆಕಿ ಹೊರವು ಬೇಡ್ದಳು. ಇದೊಂದು ಬೀಜಗುಂತಿ ಮಠ ನೀ ಮಾಡ್ಕೊಂಡು ಉಣ ಅಂತೇಳಿ ಆಕಿ ದಾನ ನೀಡ್ಯಾನ. ಹೌದಿಲ್ಲ? ಆಕೇನು ಮಗಳೆಲ್ಲ ತಂದ್ರ ಬೇ ನಾವು ಒಪ್ಪಿಗೆ ಮಠ ಆಕಿಗೆ ದಾನ ನೀಡ್ಯಾನ. ಆ ಮಠದ ಒಳಗ ಇರತಕ್ಕಂತ ಡಾಣೆಗಳ ಮಂತಾನ ಹೆಣ್ಮಗಳಿಗೆ ಯಾವ ಊರಿಗೆ ಕೊಟ್ರು?
ಹಾ ಹಾ
ಏನು ಕೇಳಿಲ್ಲ ತಲ್ಲ ಕೇಳಿದೆವು. ಕೇಳ ಕೇಳಲಿ ಒಂದ್ ಸ್ವಲ್ಪ ನಮ್ಮಲ್ಲಿ ಆಗಿರ್ಬೇಕು. ಅದಕ್ಕೆ ಈಗ ಬಸವಗೌಡ್ರ ಏನಂದ್ರ ಡಾಣೆಗಳ ಮಂತಾನ ಹೆಣ್ಮಗಳು ಮಾಳಿಗರ ಸೇವೆ ಮಾಡ್ಯಾಳ, ಆಕಿಗೆ ಅದು ಮಠ ದಾನ ನೀಡ್ಯಾರ. ಆ ಹೆಣ್ಮಗಳಿಗೆ ಯಾವ ಊರಿಗೆ ಕೊಟ್ಟಾರ, ಆಕಿನ ಗಂಡನ ಹೆಸರು ಏನು? ಇದು ವಿಷಯ ಮಾತಾಡಿದ್ರೆ ಮತ್ತ ಐವತ್ತೊಂದು ರೂಪಾಯಿ ಕಾಣಿಕೆ ಬಸಗೌಡ್ರು ಕೊಟ್ಟಾರ. ಸರಿಯಾಗಿ ಉತ್ತರ ನೀವು ಕೂಡ್ರಿ ನೋಡ್ರಿ. ದೈವ ಅಂದ್ರೆ ದೇವರ, ಎರಡು ಮ್ಯಾಳ ನಮ್ಮನೆ ಅದಾವ.
ಹೌದಾ? ಹೌದಾ?
ಯಾ ನಮ್ಮಲ್ಲಿ ಏನು ಭೇದ ಇಲ್ಲ. ನೀವು ನಮ್ಮವ್ರ ಇದ್ರೆ ನಾವು ಮೊದ್ಲೇ ಹೇಳಿ ನಿಮ್ ಸಂಘಟನೆ ಐತೆ ಅಂತ ಹೇಳಿ.
ಹೌದು.
ಅದಕ್ಕ ಆಕಿ ಯಾವ ಕೊಟ್ಟದ ಅದಿಟ್ಟು ನೀವು ತಿಳಿಸಿ ಹೇಳಬೇಕು. ಅದು ತಾಲೂಕು ಯಾವುದು ಇರ್ತಕ್ಕಂಥ ಜಿಲ್ಲಾ ಬೇಕು ಹೇಳಂಗಿಲ್ಲ, ಅದು ಊರು ಯಾವುದು ಅದಿಟ್ಟು ಹೇಳಿ.
ಏ ಹೌದಾ?
ಈ ಬಸಗೌಡರು ಮತ್ತೆ ಐವತ್ತೊಂದು ರೂಪಾಯಿ ಕೊಟ್ಟಾರ, ಅದು ನೀವು ಸ್ವೀಕಾರ ಮಾಡಬೇಕು. ಸರಿಯಾಗಿ ಉತ್ತರ ಬರಲಿ.
ಹೌದು
ನಮಗೆ ಅನುದಾನದ ನಿಮ್ಮ ಸಂಗಟ ವಾದ ಭೀ ಮಾಡುವುದಿಲ್ಲ, ಸರಿಯಾಗಿ ಉತ್ತರ ಬರಲಿ. ಆ ಹೆಣ್ಮಗಳು ಢಾಣ್ಯಾಗಳು ಮಂತಂದಾಕಿ ಮಾಳಿಂಗರಾಗಿ ಮಗಳಾಗಿ ನಡೆದಾಳಾಕಿ.
ಹೌದಾ?
ಹಾ, ಸಾಕಿದ ಮಗಳು, ಸಾಕಿದ ಮಗಳು ಮಗಳ ಅಂತೇಳಿ ನಡೆದಾಳ. ಅದಕ್ಕೆ ಮಾಳಿಂಗರಾಕಿಗೆ ಮಠ ದಾನ ನೀಡ್ಯಾನ, ಆಕಿ ಕೊಡ್ತಿ ಅಲ್ಲಿ. ಇದಿಟ್ಟು ನೀವು ಬಸಗೌಡ್ರ ಮತ್ತ ಐವತ್ತೊಂದು ರೂಪಾಯಿ ಕಾಣಿ ಕೊಟ್ಟರ, ಇದಿಟ್ಟು ಸರಿಯಾಗಿ ನೀವು ನಮಗೆ ದೈವಕ್ಕೆ ತಿಳಿಸಿ ಹೇಳ್ಬೇಕಂತ ನಮ್ಮ ಅಪೇಕ್ಷೆ ಅದ. ನಾವೇನು ಆಟ ಬಲ್ಲವರಲ್ಲ, ಆಟ ಶಾಣ್ಯಾರ ಬಿ ಅಲ್ಲ.
ಇನ್ಕ ಹೇಳಿದ ಉತ್ತರ ಕರೆಕ್ಟ್ ಐತಿಲ್ಲ ಕಾಕ? ಇನ್ಕ ಹೇಳಿದ್ ಕರೆಕ್ಟ್ ಐತಿಲ್ಲ? ಫಸ್ಟ್ ಹೇಳಿದ್ದು
ಏನ ತಪ್ಪೈತಿ
ಇನವೇ ಕರೆಕ್ಟ್ ಐತಿ ಅವನು, ನಾವೇನ್ ತಪ್ಪಂದಿಲ್ಲ.
ಆ ಇದು ಬೇರೆ.
ಇನವೇ ಕರೆಕ್ಟ್ ನೀವು ಹೇಳುದು.
ಆ ಇಷ್ಟ ಏನು?
ಆಕೆಗೆ ಎಲ್ಲಿ ಕೊಡ್ತು? ಈಗೀಗ ಅಲ್ಲಿ ಪೂಜೆ ಅದ ಢಾಣೆಗಳಿಗೆ.
ಹೌದು
ಢಾಣೆಗಳು ಅಂದ್ರೆ ಯಾರು? ಮಾಳಿಂಗರಾಯನ ಬೀಗರು.
ಹೌದು.
ಆ ಹೆಣ್ಮಗಳಿಗೆ ಕೊಟ್ಟ ಬಳಕ ಆ ಹೆಣ್ಮಗಳ ಸಂಗಟ ಅದು ಪೂಜೆ ಹೋಗ್ಬೇಕಾಗ್ಯದ. ಆಕಿನ ಲಗ್ನ ಆಗ್ಯದೇನಿಲ್ಲ. ಅದಿಟ್ಟು ನೀವು ಸರಿಯಾಗಿ ನಮ್ಗೆ ಉತ್ತರ ಕೊಡ್ರಿ.
ಉತ್ತರ ಕುಕ್ಕ ಕುಲ್ಲ ಮಾಡ್ಯಾನ, ಮತ್ತೇನೈತಿ ಹೇಳಾಕ ಏನೈತಿ ಉತ್ತರ?
ಇಲ್ಲ ಹೇಳಿ.
ಐವತ್ತು ರೂಪಾಯಿ ಸ್ವೀಕಾರ ಮಾಡ್ತೀವಿ, ಹೆಸರು ಹೇಳ್ಬಿಡು ಕಾಕ. ಏನು?
ರೊಕ್ಕ? ನೀವು ಉತ್ತರ ಕರೆಕ್ಟ್ ಹೇಳು, ತಪ್ಪು ಹೇಳು, ರೊಕ್ಕ ಕೊಡೋರು ಕೊಡೋರೆ ಅವ್ರು. ಇನ್ನ ಬಸು ಕಕಾನ್ ಟೀ ಕರಿನು ಒಟ್ಟ ಈಗ ಸುದ್ದ ಆತೈತಿ ವ್ಯವಹಾರ. ಪಾಪ ದಣದಾನ ಮಕ್ಕೊಳ್ಳಿ, ಒಂದೀಟ್ ರೆಸ್ಟ್ ಮಾಡ್ಲಿ ಅಂತ ಹೇಳಿ ನಮ್ಮ ವಿಚಾರ ಐತಿ.
ಆಹಾ, ಅಲ್ಲೇ ಕೂತಲ್ಲಿ ಕೆನಕಲತನ ಕಾಕ ಆತನ್ನ.
ಎಲ್ಲ ಇರ್ಲಿ, ಸಂತೋಷ ಐತಿ.
ಹೌದಾ?
ನಮ್ಮ ಮತಿಗೆ ಭಗವಂತನ ಎಲೆಕ್ಷದಾಟ ನಾವು ವಿಷಯನ್ನ ಪ್ರತಿಪಾದನೆ ಮಾಡಿದೀವಿ.
ಅಷ್ಟ. ಹೌದು
ಆಕಿ ಆ ಧಾನ್ಯಗಳ ಮನಿತನದ ಹೆಣ್ಮಗಳ ಇನ್ನೊಬ್ಬರ ಮನೆಗೆ ಅದು ಪೂಜೆ ಹೋಗ್ಬೇಕಾಗಿತ್ತು. ಆಕಿ ಧಾನ್ಯಗಳ ಮನೆಗೆ ನಡ್ಲ್ಯಾಕ ಬಂದಿರತಕ್ಕಂತ ಹೆಣ್ಣು ಮಗಳೇ ಅದಾಳ ಆಕಿ ಅಂತ ಹೇಳಿ ನಮ್ಮ ವಿಚಾರ ಐತಿ.
ಹೌದು ಹೌದು.
ಇಲ್ಲ ಇಂಥವ್ರ ಮಗಳೇ ಅದಾಳ, ಇಂಥ ಊರಿಗೆ ಕೊಟ್ಟಾರ, ಆಕಿ ಮದುವೆನೇ ಆಗಿಲ್ಲ ಅನ್ನುವಂತಾದ ಇತಿಹಾಸ ಏನ ಅದೇನ ಯಾವ ಪುರಾಣ ಪುಸ್ತಕದೊಳಗೆ ಬಂದಿಲ್ಲ.
ನಾವು
ಹಿಂಗ ಸಿದ್ಧಾಟಿಗೆ ವಿಷಯಗಳು ಕೆಲವೊಂದ ಗುಪ್ತವಾಗಿರ್ತಕ್ಕಂಥ ವಿಷಯಗಳದಾವು.
ಅದಾವ್ರಿಪ್ಪ.
ಆ ಕೆಲವೊಂದು ವಿಷಯ ಮಾತಾಡ್ಲಾರ್ದಂತ ವಿಷಯಗಳನ್ನು ಅದಾವು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಹಾಲಮತದ ಸಿದ್ಧಾಟಿಗೆ ವಿಷಯ ಎಂತಾದೈತಿ ಅಂತ ಕೇಳಿದ್ರ ಇದೇ ಸತ್ಯಾರ ಗ್ರಾಮ ಶಿರಾಡೋಣ ಮಠ ಬಿಟ್ಟು ಹೊನ್ನೂರು ಮಠದೊಳಗ ಸಾರವಾಡ ಸಿದ್ದಪ್ಪ ಮುತ್ಯ ಇಂತಾದೇ ಸತ್ಯಗತಿ ಹೆಚ್ಚು ಆಡುವಂತ ಸಂದರ್ಭದೊಳಗ ಮುತ್ಯಾನು ಎರಡು ಕಣ್ಣು ಹೋದುವತ್.
ಎಂತದ್ರಿಪ್ಪ? ಬಿಟ್ಟು ಏನ್ರಿಪ್ಪ ಹೇಳಕ್ಕ? ಹೌದು, ಸತ್ಯ ಎಲ್ಲ ಹೇಳಿದಕ್ಕ ಕಣ್ಣು ಕುತ್ತಲೆ ಕಣ್ಣು ಹೋಗ್ಯಾವ.
ಆ ಕೆಲವೊಂದು ವಿಷಯಗಳ ಮಾತಾಡ್ತಾರೆ, ಕೆಲವೊಂದು ವಿಷಯಗಳು ಮಾತಾಡೋದಿಲ್ಲ.
ಹೌದು
ನಮ್ಮ ಮತಿಗೆ ಭಗವಂತ ಎಟ್ಟ ನಿರೀಕ್ಷಾನ ಅಟ್ಟರ ಮಟ್ಟಿಗೆ ನಾವು ಹೇಳಿದೀವಿ.
ಹೇಳದ. ಹೌದಾ?
ಆ ಮತ್ ಇದ್ರೊಳಗೆ ಏನ್ರ ಇನ್ನೂ ತಿಳುವಳಿಕೆ ವಿಚಾರಗಳಿದ್ದು ಅಂದ್ರ ನಮ್ ಬಸು ಕಾಕ ಅವ್ರ ಏನ ಹೊರಗಿನವ್ರಲ್ಲ, ಅವ್ರ ಅವ್ರ ಜೋಡಿನೂ ಬಹಳಷ್ಟು ಜಾಗದೊಳಗ್ ಕಾದಾಡಿದೀವಿ.
ನಮ್ ತಾಸ್ ನಮ್ ಕಾಕಾನೆ.